2024ರ ಲೋಕಸಭಾ ಚುನಾವಣೆಯ ನಾಮಪತ್ರಗಳನ್ನು ಸಲ್ಲಿಕೆ ಮಾಡತಕ್ಕಂಥ ಪ್ರಕ್ರಿಯೆಗಳು ಇವತ್ತು ಆರಂಭ ಆಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತಿನ ದಿನ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿರ್ತಕ್ಕಂಥ ಸಹೋದರಿ ಶೋಭಾ ಕರಂದ್ಲಾಜೆ ಅವರು ಕೇಂದ್ರದ ಮಂತ್ರಿಗಳಿದ್ದಾರೆ. ಅವರ ಪರವಾಗಿ ಈ ಭಾಗದ ನನ್ನ ಶಾಸಕ ಮಿತ್ರರಾಗಿರ್ತಕ್ಕಂಥ ಗೋಪಾಲಯ್ಯನವರ ನೇತೃತ್ವದಲ್ಲಿ ಚುನಾವಣೆಯ ಒಂದು ಪ್ರಚಾರವನ್ನ ಮಹಾಲಕ್ಷ್ಮಿ ಲೇಔಟ್ನ ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಈ ಭಾಗದ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರು, ಹಿರಿಯರು ತಾವೆಲ್ಲರೂ ಸೇರಿ ಚುನಾವಣೆಗೆ ಶೋಭಾ ಕರಂದ್ಲಾಜೆ ಅವರನ್ನ ಅತ್ಯಂತ ಹೆಚ್ಚಿನ ಬಹುಮತದಲ್ಲಿ ವಿಜೇತರನ್ನಾಗಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತಿನ ಸಭೆಯಲ್ಲಿ ನಿಮ್ಮ ಉತ್ಸಾಹವನ್ನು ನೋಡಿದಾಗ ನಾನು ನಿಮ್ಮ ಕಣ್ಣುಗಳಲ್ಲಿ ಕಾಣ್ತಾ ಇದ್ದೇನೆ. ಈಗಾಗಲೇ ವೇದಿಕೆ ಮೇಲೆ ಸಮಯ ಒಳ್ಳೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲರ ಹೆಸರು ಹೇಳಲಿಕ್ಕೆ ಹೋಗಿಲ್ಲ, ಎಲ್ಲರೂ ಕ್ಷಮಿಸಬೇಕು ನನಗೆ. ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ ಎಲ್ಲರೂ ನನ್ನನ್ನು ರಾಜಕೀಯವಾಗಿ ಬೆಳೆಸಿರ್ತಕ್ಕಂಥದ್ದು ಬಹಳ ಜನ ಇಲ್ಲಿ ಕೂತಿದ್ದಾರೆ. ನಾನು 1996 ಚುನಾವಣೆ ನಿಂತಾಗ ನನಗೂ ಸಹ ಉತ್ತರಹಳ್ಳಿ ವಿಧಾನಸಭಾ ಕ್ಷೇತ್ರ ಅವತ್ತು ದೊಡ್ಡ ಕ್ಷೇತ್ರ ಏನಿತ್ತು, ನನ್ನ ಒಂದು ರಾಜಕೀಯ ಬೆಳವಣಿಗೆಗೂ ಕಾರಣಕರ್ತರಾಗಿರ್ತಕ್ಕಂಥ ಬಹಳ ಜನ ವೇದಿಕೆಯಲ್ಲೂ ಇದ್ದೀರಿ, ವೇದಿಕೆ ಮುಂಭಾಗದಲ್ಲೂ ಇದ್ದೀರಿ. ಇವತ್ತಿನ ದಿನ ಏನೋ ಒಂದು ಗೋಪಾಲಯ್ಯನವರ ನೇತೃತ್ವದ ಸದಾನಂದ ಗೌಡರು ತಾನೇ ಇರ್ತಾರೆ, ಬಂದು ಹೋಗಿದ್ದಾರೆ, ಅವರು ಮಾತನಾಡಿ ಬೇರೆ ಭಾಗಕ್ಕೆ. ಒಂದು ನಮ್ಮ ಕಾರ್ಯಕರ್ತರು ಏನಿದ್ದೀರಿ, ಬಹುಶಃ ರಾಜ್ಯದ ರಾಜಕೀಯದ ಬೆಳವಣಿಗೆಯಲ್ಲಿ ನಾವೆಲ್ಲ ಒಂದು ಕುಟುಂಬವಾಗಿ ಬೆಳೆದಿರ್ತಕ್ಕಂಥವ್ರು. ಗೋಪಾಲಯ್ಯನವರಿಗೆ ಮಾತಾಡಬೇಕಾದ್ರೆ ಹಲವಾರು ವಿಷಯಗಳಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. 2008 ಡಿಲಿಮಿಟೇಷನ್ ಆದ ನಂತರ ಬಹುಶಃ ಪ್ರಥಮ ಬಾರಿಗೆ ಗೋಪಾಲಯ್ಯನವರು ನಮ್ಮ ನರೇಂದ್ರ ಬಾಬು ಅವರು ಪರಸ್ಪರ ಸ್ಪರ್ಧೆ ಮಾಡಿದಂಥದ್ದು. ಅಲ್ಲಿಂದ ರಾಜಕಾರಣ ಇಲ್ಲಿ ಪ್ರತಿ ಚುನಾವಣೆಯಲ್ಲಿ ಒಂದೊಂದು ರೀತಿಯಲ್ಲಿ ಬದಲಾವಣೆ ಆಗ್ತಾ ಹೋಗಿದೆ. ಅದೆಲ್ಲವನ್ನ ಸೂಕ್ಷ್ಮವಾಗಿ ಗೋಪಾಲಯ್ಯನವರು ಹೇಳಿದ್ದಾರೆ. ಈ ಚುನಾವಣೆ ಈ ಒಂದು ಮಹಾಲಕ್ಷ್ಮಿ ಲೇಔಟ್ನ ವಿಧಾನಸಭಾ ಕ್ಷೇತ್ರ ಏನು, ಬಹುಶಃ ಇರ್ತಕ್ಕಂಥ ನನ್ನ ಸಹೋದರಿಯರು, ಹಿರಿಯರು ನೀವೆಲ್ಲ ಏನಿದ್ದೀರಿ, ನಮ್ಮ ಯುವಕ ಸ್ನೇಹಿತರು ಮನಸ್ಸು ಮಾಡಿದ್ರೆ ನಮ್ಮ ಸಹೋದರಿಗೆ ಕನಿಷ್ಠ 75,000ರಿಂದ 1 ಲಕ್ಷ ಬಹುಮತವನ್ನ ಒಂದೇ ಕ್ಷೇತ್ರದಲ್ಲಿ ತಂದು ಕೊಡ್ತಕ್ಕಂಥ ಶಕ್ತಿ ನಿಮ್ಮಲ್ಲಿದೆ ಅಂತಕ್ಕಂಥ ಹೇಳಿ ನಾನು ಬಯಸ್ತೇನೆ. ಸ್ವಲ್ಪ ಮಧ್ಯದಲ್ಲಿ ಸ್ವಲ್ಪ ಬದಲಾವಣೆಗಳು, ಡಿಫೆನ್ಸ್ಗಳು ಬಂದಂಥದ್ದು ಬೇರೆ. ಆದ್ರೆ ಗೋಪಾಲಯ್ಯನವರು ಎರಡನೇ ಬಾರಿ ಶಾಸಕರಾದ ಮೇಲೆ ಒಳ್ಳೆಯ ಸೇವೆಯನ್ನು ಮಾಡೋದ್ರ ಮುಖಾಂತರ ಈ ಭಾಗದ ಮತದಾರರ ಜೊತೆಯಲ್ಲಿ ಅತ್ಯಂತ ಒಂದು ಅನ್ಯೋನ್ಯವಾದಂತಹ ಸಂಬಂಧವನ್ನು ಇಟ್ಕೊಂಡು ಶಕ್ತಿಯನ್ನು ಭದ್ರವಾಗಿ ಬೆಳೆಸ್ಕೊಂಡಿರ್ತಕ್ಕಂಥದ್ದೇನೆ. ಇವತ್ತು JDS ಮತ್ತು ಬಿಜೆಪಿಯ ಒಂದು ಮೈತ್ರಿಯ ಹೊಂದಾಣಿಕೆ ಕಳೆದ ವಿಧಾನಸಭೆ ಚುನಾವಣೆ ಆದ ನಂತರ ಮತ್ತೆ ಪುನಃ ಅಧಿಕೃತವಾಗಿ ಪ್ರಾರಂಭ ಆಗಿದೆ. 2006, 2007ರಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ನಾವು ಜೊತೆಗೂಡಿ ಬಿಜೆಪಿಯ ಮತ್ತು JDSನ ಒಂದು ಮೈತ್ರಿ ಸರ್ಕಾರ ವತಿಯನ್ನು ರಚನೆ ಮಾಡಿದ್ರು. ಬಹುಶಃ ಸಂದರ್ಭದಲ್ಲಿ ಬೆಂಗಳೂರು ನಗರಕ್ಕೆ ಅತ್ಯಂತ ಹೆಚ್ಚಿನ ಒಂದು ಮೂಲಭೂತ ಸೌಕರ್ಯಗಳಿಗೆ ನಾವಿದ್ದಂಥ 20 ತಿಂಗಳ ಅವಧಿಯಲ್ಲಿ ಹಲವಾರು ಯೋಜನೆಗಳಿಗೆ ನಾವು ಒಪ್ಪಿಗೆಯನ್ನು ಕೊಟ್ಟಂಥದ್ದನ್ನ ನಿಮ್ಮ ಮುಂದೆ ವಿಷಯಗಳನ್ನು ಪ್ರಸ್ತಾಪ ಮಾಡಬಹುದು. ಇವತ್ತು ಬೆಂಗಳೂರಿನ ಮೆಟ್ರೋ ಇರ್ಬೋದು, 2006ರಲ್ಲಿ ಮೈತ್ರಿ ಸರ್ಕಾರದಲ್ಲೇ ಪ್ರಥಮ ಬಾರಿಗೆ ಕರ್ನಾಟಕದಲ್ಲಿ ಮೊದಲನೇ 19 ಕಿಲೋಮೀಟರ್ಗೆ ಫೌಂಡೇಶನ್ ಹಾಕಿದ್ರು. ಅದಷ್ಟೇ ಅಲ್ಲ, ಬೆಂಗಳೂರು ನಗರವನ್ನ 2007ರಲ್ಲಿ ಯಾವುದು JNNURM ಅಂತಕ್ಕಂಥ ಒಂದು ಸ್ಕೀಮ್ ದೆಹಲಿಯಲ್ಲಿ ಕೇಂದ್ರ ಸರ್ಕಾರ ಪ್ರಾರಂಭ ಮಾಡಿದೆ. ದೇಶದ ಪ್ರತಿ ರಾಜ್ಯದಲ್ಲಿ ರಾಜಧಾನಿಗಳನ್ನ ದೊಡ್ಡ ಮಟ್ಟದಲ್ಲಿ ಮೂಲಭೂತ ಸೌಕರ್ಯ ಕಲ್ಪಿಸಬೇಕು ಅಂತ ಹೇಳಿ ಅವತ್ತು ಯಡಿಯೂರಪ್ಪನವರು ನಾವು ಏನು ಸರ್ಕಾರವನ್ನು ನಡೆಸ್ತಾ ಇದ್ರು. ಆ 2007ರಲ್ಲಿ ಮುಂದಿನ 5 ವರ್ಷಗಳಿಗೆ ಸುಮಾರು 25,000 ಕೋಟಿ ರೂಪಾಯಿಗಳ ಒಂದು ಯೋಜನೆಗಳಿಗೆ ಈ ಒಂದು ಬೆಂಗಳೂರು ನಗರದ ಅಭಿವೃದ್ಧಿಗೆ ಚಾಲನೆ ಕೊಡ್ತಕ್ಕಂಥ ಕೆಲಸವು ಆ 20 ತಿಂಗಳ ಆಡಳಿತ ಪ್ರಾರಂಭ ಆಯಿತು.